ಮಾನ್ಯ ಜಯಪ್ರಕಾಶ್ ಹೆಗ್ಡೆ ಅವರು ಸಲ್ಲಿಸಿದಂಥ ವರದಿಯನ್ನು ನಿನ್ನೆ ಸಚಿವ ಸಂಪುಟದ ಮುಂದೆ ಮಂಡಿಸಿದ್ದಾರೆ. ಸಚಿವ ಸಂಪುಟದ ಮುಂದೆ ಮಂಡನೆ ಆಗಿದೆಯೇ ಹೊರತು ಅದರ ಬಗ್ಗೆ ಯಾವುದೇ ರೀತಿಯ ತೀರ್ಮಾನಗಳಾಗಿಲ್ಲ. ಈಗ ಸಾರ್ವಜನಿಕರಲ್ಲಿ ಚರ್ಚೆಗೆ ಅದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಆ ಚರ್ಚೆ ಇವೆಲ್ಲರ ಹಿನ್ನೆಲೆಯಲ್ಲಿ ನಮ್ಮ ಗೃಹ ಮಂತ್ರಿಗಳಿರೋದ್ರಿಂದ ಅವರು ಕೂಡ ಇದ್ರ ಬಗ್ಗೆ ವಿವರವಾಗಿ ತಿಳಿಸ್ತಾರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಆ ಎಲ್ಲ ಚರ್ಚೆಯ ನಮ್ಮ ಹಿನ್ನೆಲೆಯಲ್ಲಿ ಈಗ ಸುಮಾರು ಈಗ ಮುಂದಿನ ಹದಿನೇಳನೇ ತಾರೀಕು ನಾಲ್ಕು ಗಂಟೆಗೆ ಇದೊಂದೇ ವಿಷಯದ ಬಗ್ಗೆ ಸಚಿವ ಸಂಪುಟದ ಸಭೆಯನ್ನು ಕರೆದಿದ್ದಾರೆ. ಅಲ್ಲಿ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡಿ ಅಂತಿಮವಾದಂತಹ ನಿರ್ಣಯವನ್ನು ತೆಗೆದುಕೊಳ್ತಾರೆ.
ಸರ್, ಕೆಲ ಹಿರಿ ಹಿರಿಯ ಸಚಿವರು ಇದರ ಇದ್ರ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಅಂತ ಇದೆ
ನೋಡಿ ನೋಡಿ ಅವೆಲ್ಲ ಅವೆಲ್ಲ ನಿಮ್ಮ ಒಂದು ಮಾಧ್ಯಮದ ಸೃಷ್ಟಿ. ಯಾವೊಬ್ಬ ಸಚಿವರು ಕೂಡ ಇದ್ರ ಬಗ್ಗೆ ಏನು ಚರ್ಚೆ ಮಾಡಲಿಕ್ಕೆ ಅವ್ರಿಗೇನು ಆಧಾರ ಏನಿಲ್ಲ. ಮತ್ತು ಅಸಮಾಧಾನ ಯಾಕೆ ವ್ಯಕ್ತಪಡಿಸ್ತಾರೆ? ಅಸಮಾಧಾನ ವ್ಯಕ್ತಪಡಿಸಬೇಕಾದ್ರೆ ಯಾವುದಾದ್ರು ಅಂಕಿ ಸಂಖ್ಯೆಗಳು ಅಲ್ಲಿ ವ್ಯತ್ಯಾಸ ಇದ್ದರೆ, ಯಾವುದಾದ್ರೂ ಮಾಹಿತಿನಲ್ಲಿ ತಪ್ಪು ಮಾಹಿತಿ ಏನಾದರೂ ಅದರಲ್ಲಿ ಇದೆ ಅಂತ ಹೇಳಿದ್ರೆ ಆಗ ಅವರು ಅಸಮಾಧಾನ ವ್ಯಕ್ತಪಡಿಸ್ತಕ್ಕಂಥದ್ದು ಅವರೇ ಅಂತಲ್ಲ, ಸಾರ್ವಜನಿಕರು ಪ್ರತಿಯೊಬ್ಬನಿಗೂ ಹಕ್ಕಿದ್ದೇ ಇರುತ್ತೆ. ಆದರೆ ಆ ರೀತಿಯ ಯಾವುದೇ ಒಂದು ಮಾಹಿತಿ ಯಾರಿಗೂ ಕೂಡ ಲಭ್ಯ ಇರಲಿಲ್ಲ. ಈಗ ಲಭ್ಯ ಆಗಿದೆ. ಈ ಲಭ್ಯತೆಯ ಆಧಾರದ ಮೇಲೆ ಅದರಲ್ಲಿ ಸಾಧಕ ಬಾಧಕಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಲಿಕ್ಕೆ ಎಲ್ಲ ಸಚಿವರಿಗೂ ಕೂಡ ಅನುವನ್ನು ಹದಿನೇಳನೇ ತಾರೀಕು ನಾಲ್ಕು ಗಂಟೆಗೆ ಮಾಡಿದ್ದಾರೆ. ಈ ಮಧ್ಯೆ ಸಾರ್ವಜನಿಕ ವಲಯಗಳಲ್ಲೂ ಕೂಡ ಬರ್ತಕ್ಕಂಥ ಸಲಹೆಗಳನ್ನು, ಅದರಲ್ಲಿರ್ತಕ್ಕಂಥ ಆಕ್ಷೇಪಾರ್ಹಗಳ ಯಾವ್ದಾದ್ರು ಇದ್ದರೆ ಅದನ್ನು ಕೂಡ ಪರಿಗಣನೆಗೆ ಆ ದಿವಸ ತೆಗೆದುಕೊಳ್ತೇವೆ.
ಸರ್. ಇನ್ನೊಂದು, ವರದಿಯಲ್ಲಿ ಉಲ್ಲೇಖವಾದ ಅಂಕಿಅಂಶ ಸಮೀಕ್ಷೆ ನಡೆಸಿಲ್ಲ, ಇದು ಊಹಾತ್ಮಕ ಸಮೀಕ್ಷೆ ಅನ್ನೋ ಒಂದು ಆರೋಪ ಕೇಳಿ ಬಂದಿದೆ ಸರ್.
ಅಲ್ಲಪ್ಪ, ಈಗ ನೋಡಿ, ಪ್ರತಿಯೊಬ್ಬರು ಯಾರೆಲ್ಲ ಸಮೀಕ್ಷೆ ಮಾಡಿರೋದು ಮಾಡಿರ್ತಕ್ಕಂಥದ್ದು ಮಾಹಿತಿ ಅವರ ಸಿಗ್ನೇಚರು ಇದೆ. ಆ ರೀತಿಯ ಫಾರಮ್ಸ್ಗಳನ್ನು ಕೊಟ್ಟು ಆ ಫಾರಮಲ್ಲಿ ಆ ಯಾರೆಲ್ಲ ಮನೆಗಳನ್ನು ಸಮೀಕ್ಷೆ ಮಾಡಿದ್ದಾರೆ, ಆ ಸಮೀಕ್ಷೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನೆಯಲ್ಲಿದ್ದಂಥ ಹಿರಿಯರು ಯಾರಿದ್ದಾರೆ ಅವರ ಸಹಿನೂ ಕೂಡ ಆ ಒಂದು ಫಾರಮಲ್ಲಿ ಪಡೆದಿದ್ದಾರೆ. ಯಾರು ಮಾಡೇ ಇಲ್ಲ ಅಂತ ಹೇಳಿದ್ರೆ, ಯಾರ್ದು ಮಾಡಿಲ್ಲ ಅಂತ ಹೇಳಿ ಅಥವಾ ಯಾರ್ದು ಬೇಕು ಡೀಟೇಲು ಅಂತ ಹೇಳಿದ್ರೆ ಅದನ್ನು ನಾವು ಕೊಡಿಸ್ತೀವಿ ಬೇಕಾದ್ರೆ, ಅದು ಕೂಡ ಎಲ್ಲ ಇದೆ.
Sir, J D S ನಾಯಕರು ಸಾಕಪ್ಪ
Okay
Sir sir sir
ನಿಮ್ sir sir ಸಾಕಪ್ಪ ಸರ್ಕಾರ ಸಹವಾಸ
okay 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 okay
sir ಇನ್ನೊಂದು sir sir J D S protest ಒಂದು ಮಾಡ್ತಾ ಇದ್ದಾರೆ ಸರ್.
ಅಂತ sir. J D S protest
ಅಯ್ಯೋ, ಮಾಡಲಿ ಮಾಡಲಿ, ಅವ್ರು ಇರೋದೇ ಅದಕ್ಕೆ ತಾನೇ, ಮಾಡಲಿ, ಅದಕ್ಕೆ ಏನು ತಪ್ಪೇನಿಲ್ಲ.
ಸಾಕಪ್ಪ ನಿಮ್ ಸರ್ಕಾರ ಸಹವಾಸ ಅಂತ ಇದ್ದಾರೆ ಸರ್.
ನಾವು ಅಷ್ಟೇ ಸಾಕಪ್ಪ ನಿಮ್ಮ ಜೆ ಡಿ ಎಸ್ ಸಹವಾಸ ಅಂತಾನೆ ನಾವು ಜನಗಳಲ್ಲೂ ಈ ಅಭಿಪ್ರಾಯ ಇದೆ.
Okay sir, thank you.
ನೀನ್ ಇಲ್ಲಿಂದ ನಾನು ಐತೆ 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 ಐತೆ. ಏ ಏನ್ ಹಂಗ್ ತಳ್ತೀರ ನಮ್ನೆಲ್ಲ? ಇದ್ದವ್ರು ನಾವು, ನಮ್ನೆಲ್ಲ ಸೇರ್ಸಿ ತಳ್ಬಿಟ್ಟಿದ್ದೀರಾ ನೀವುಗಳೆಲ್ಲ ಸೇರ್ಕೊಂಡು.